Hello ಸ್ನೇಹಿತರೆ, good morning, welcome back to our channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನಂತೂ ತುಂಬ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ನಾನಿಲ್ಲಿ ಇವತ್ತು ಕಾಶ್ಮೀರಿ ಪಲಾವ್ ಮಾಡ್ತಾ ಇದ್ದೀನಿ. ಪಲಾವ್ ರೆಸಿಪೀಸ್ಗಳಲ್ಲಿ ನನಗೆ ತುಂಬಾ ಫೇವ್ರೇಟ್ ಆಗಿರ್ತಕ್ಕಂಥ ಒಂದು ರೆಸಿಪಿ ಅಂದರೆ ಕಾಶ್ಮೀರಿ ಪಲಾವ್. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಸ್ಪೈಸಿ ಸ್ಪೈಸಿಯಾಗಿ, ಸ್ವೀಟ್ ಸ್ವೀಟಾಗಿ ತುಂಬ ಸಖತ್ತಾಗಿರುತ್ತೆ. ಇದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿರ್ತಕ್ಕಂಥ ದ್ರಾಕ್ಷಿ, ಗೋಡಂಬಿ, ಈರುಳ್ಳಿ ಇದೆಲ್ಲ ಇನ್ನೊಂದು ಎಕ್ಸ್ಟ್ರಾ ಟೇಸ್ಟನ್ನೇ ಕೊಡುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ರೆಸಿಪಿನ ನಾನು ಆಲ್ರೆಡಿ ತುಂಬ ದಿನಗಳ ಹಿಂದೆಯೇ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರು ಬೇಕು ಅಂದರೆ ಎಂಡ್ ಸ್ಕ್ರೀನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ ಈ ಒಂದು ವಿಡಿಯೋದ ಲಿಂಕನ್ನು. ನೀವು ಕೂಡ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅನ್ನೋದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಇವತ್ತು ಒಂದು ಮದುವೆಗೆ ಹೊರಟಿದ್ದೀವಿ. ಸೊ ಈ ಮದುವೆಗೆ ಹೋಗೋದಕ್ಕೆ ತುಂಬ ಚರ್ಚೆಗಳಾಯಿತು. ನಮ್ಮ ಮನೆಯವರ ರಿಲೇಷನ್ ಅಂದರೆ ನಮ್ಮ ಮನೆಯವರ ಸೋದರ ಮಾವನ ಮದುವೆ ಇದೆ ಇವತ್ತು. ಸೊ ಅವ್ರ ಮದುವೆಗೆ ಹೋಗೋದಕ್ಕೆ ಒಂದು ಸ್ವಲ್ಪ ಡಿಸ್ಕಷನ್ಸ್ಗಳು ಆಯಿತು ನಮ್ಮ ಮನೆಯಲ್ಲಿ. ಅಂದರೆ ನಿನ್ನೆ ಈವ್ನಿಂಗೇ ಕೇಳಿದರು ನಮ್ಮ ಮನೆಯವರು, ಮದುವೆಗೆ ಹೋಗೋಣ ಬರ್ತೀಯಾ ಅಂತ ಹೇಳ್ಬಿಟ್ಟು. ಸರಿ ಓಕೆ ಬರ್ತೀನಿ ಅಂತ ಹೇಳಿದೆ. ಸೊ ನೈಟ್ ಮತ್ತೆ ಅದನ್ನೇ ನಾವು ಮಾತಾಡಿದ್ವಿ. ನನ್ನ ಮದುವೆಗೆ ಹೋಗ್ಬಿಟ್ಟು ಹಾಗೆ ಊರಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. ಸೊ ಊರಿಗೆ ಹೋಗೋದಾದರೆ ನಾನು ಬರಲ್ಲ ಅಂತ ಹೇಳಿದೆ. ಸೊ ಊರಿಗೆ ಹೋಗಬಾರ್ದು ಅನ್ನೋ ಒಂದು ಉದ್ದೇಶ ಏನಲ್ಲ ಸ್ನೇಹಿತರೆ, ಮಕ್ಕಳದು ಸ್ಕೂಲ್ ರಜೆ ಮಾಡಿಸೋದು ಬೇಡ. ಯಾಕೆಂದರೆ ನನ್ನ ಮಗನ ಟೆಸ್ಟು ಹತ್ತಿರದಲ್ಲೇ ಇದೆ. ಹಾಗೆ ನನ್ನ ಮಗಳದ್ದು ಇವತ್ತು ಟೆಸ್ಟ್ ಅದು ರಿಸಲ್ಟ್ ಕೂಡ ಬರುತ್ತೆ ಅಂತ ಮೆಸೇಜ್ ಮಾಡಿದರು. ಹಾಗಾಗಿ ಮಕ್ಕಳದು ಸ್ಕೂಲ್ ರಜೆ ಮಾಡಿಸೋ ಹಾಗಿಲ್ಲ, 4 ಗಂಟೆ ಬರೋ ಹಾಗಿದ್ರೆ ಬರ್ತೀನಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಮ್ಮ ಮನೆಯವರು ಏನೂ ಮಾತಾಡಲಿಲ್ಲ, ಸುಮ್ಮನೆ ಇದ್ದರು. ಸೊ ಮತ್ತೆ ಬೆಳಗ್ಗೆ ಮತ್ತೆ ಅದೇ ಡಿಸ್ಕಷನ್ ಮಾಡಿದ್ರು. ಸೊ ಮದುವೆಗೆ ಹೊಂಟು ರೆಡಿ ಆಗು, 4 ಗಂಟೆ ಅನ್ನೋಷ್ಟೊತ್ತಿಗೆ ವಾಪಸ್ ಬಂದುಬಿಡೋಣ, ಬೇಗ ಬೇಗ ಹೋಗ್ಬಿಟ್ಟು ಬೇಗ ಬರೋಣ, ಬೇಗ ಅಕ್ಕಿ ಕಾಳು ಹಾಕ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಟ್ಟು ನನ್ನ ಸ್ವಲ್ಪ ಕೆಲಸ ಇದೆ, ಜಾಸ್ತಿ ಏನಿಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ನಮ್ಮ ಮನೆಯವ್ರ ಮೇಲೆ ನನಗೆ ಜಾಸ್ತಿ ನಂಬಿಕೆ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಹೊಲದಲ್ಲಿ ಏನಾದರೂ ಕೆಲಸ ಅಂತ ಹೋಗ್ಬಿಟ್ರು ಅಂತಂದರೆ ಅವರಿಗೆ ಟೈಮ್ ಹೋಗಿದ್ದೇನೆ ಗೊತ್ತಾಗಲ್ಲ. ಎಷ್ಟೋ ಸಾರಿ ಅವರು ಮಿಡ್ ನೈಟಲ್ಲಿ ಮನೆಗೆ ಬಂದಿದ್ದಾರೆ, ಊರಿಗೆ ಹೋಗ್ಬಿಟ್ಟು ಹೊಲದಲ್ಲಿ ಏನಾದರೂ ಕೆಲಸ ಇದೆ ಅಂತೇಳಿ ಹೋಗ್ಬಿಟ್ಟು. ಸೊ ಸಂಜೆ ಬರ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟೋ ಟೈಮ್ ಅವ್ರು ಮಿಡ್ ನೈಟಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ನನಗೆ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಮಕ್ಕಳದು ಸ್ಕೂಲ್ ರಜೆ ಮಾಡಿಸೋದು ಬೇಡ ಮತ್ತು ಅಂತ ಹೇಳ್ಬಿಟ್ಟು ನಾನು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. ಮತ್ತೆ ಮಾರ್ನಿಂಗ್ ಅವರು ಇಲ್ಲ ಬೇಗ ಬರ್ತೀನಿ, ನಾನು ನಿನ್ನ ಟೈಮ್ಗೆ ಕರ್ಕೊಂಡು ಬರ್ತೀನಿ ಬಾ ಅಂತ ಹೇಳ್ಬಿಟ್ಟು ರೆಡಿ ಆಗೋಕೆ ಹೇಳಿದ್ದಾರೆ. ನಿನ್ನೆನೇ ಹೇಳಿದರೆ ನಾನು ಸಾರಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಬೆಳಗ್ಗೆನೂ ಅದು 7:30 ಆಗಿತ್ತು. ಸೊ ಆ ಮೂಮೆಂಟಲ್ಲಿ ಹೇಳ್ತಿದ್ದಾರೆ, ಸೊ ಓಕೆ ರೆಡಿ ಆಗು ಅಂತ ಹೇಳ್ಬಿಟ್ಟು. ಓಕೆ, ಏನೋ ಒಂದು ಕಾಲು ಗಂಟೆಲಿ ಸೀರೆ ಏನೋ ನಾನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಸೀರೆ ರೆಡಿ ಮಾಡ್ಕೊಳ್ಳೋದು ದೊಡ್ಡ ವಿಷಯನೇ ಆಗಿರಲ್ಲ. ಬಟ್ ನನಗೆ ಟೆನ್ಷನ್ ಹೊರಗಡೆಯಿಂದ ಅಷ್ಟೊಂದು ಬರ್ತಾಯಿತ್ತು. ಸೊ ಆಲ್ರೆಡಿ ಟೈಮ್ ಆಯಿತು, ಇನ್ನೂ ಆಗಲಿಲ್ವಾ ನಿಂದು, ಇನ್ನೂ ಎಷ್ಟು ಗಂಟೆ ತೊಗೊಳ್ತೀಯ ರೆಡಿ ಆಗೋದಕ್ಕೆ, ಇನ್ನೂ ಸೀರೆನೇ ನಿಂದು ರೆಡಿ ಆಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ತುಂಬ ಮಾತುಗಳು ಬರ್ತಾಯಿತ್ತು. ಸೊ ಅದು ಕೇಳಿಸ್ಕೊಂಡು ಅದರ ಟೆನ್ಷನ್ಗೆ ಕಾಲು ಗಂಟೆಯಲ್ಲಿ ರೆಡಿ ಆಗುವಂಥ ಸೀರೆ ಬಂದುಬಿಟ್ಟು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ತೊಗೊಳ್ತು ಸ್ನೇಹಿತರೆ.
ಎಲ್ಲಿ ಒಂದು ನೆರಿಗೆ ತಪ್ಪಿಸ್ತದ್ನೋ ಏನೋ ಗೊತ್ತಿಲ್ಲ. ಸೊ ಮತ್ತೆ ಬರೋರು ನಂದು ಹಾಗೆ ತಲೆ ಸ್ನಾನ ಪೂಜೆ ಎಲ್ಲ ಆಯ್ತು. ಇವತ್ತು ನಮ್ಮ ಮನೆಯವರೇ ಸ್ನಾನ ಪೂಜೆ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಇವತ್ತು ರೆಡಿ ಮಾಡಿರೋದು ಅವರೇನೆ. ನಾನು ಟಿಫನ್ ಒಂದು ರೆಡಿ ಮಾಡಿಬಿಟ್ಟು ನೆಕ್ಸ್ಟು ಸೀರೆ ಎಲ್ಲ ರೆಡಿ ಮಾಡಿಕೊಂಡು ತಲೆ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ನಿಂದಾಗಿಲ್ಲ ನಿಂದಾಗಿಲ್ಲ. ಹೊರಗಡೆ ಅಷ್ಟೊಂದು ಟೆನ್ಷನ್ ಕೊಟ್ಟರೆ ಒಳಗಡೆ ಹೇಗೆ ರೆಡಿ ಆಗಬೇಕು ಅನ್ನೋದು ಗೊತ್ತಾಗಿಲ್ಲ. ಫೈನಲಿ ರೆಡಿ ಅಂತೂ ಆದೆ. ಬಟ್ ಇವತ್ತು ಯಾವುದೇ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ. ಯಾಕೆ ಅಂತಂದರೆ ಇನ್ನೂ ಕೂದಲು ತುಂಬಾ ಹಸಿ ಇತ್ತು. ಸೊ ಹಾಗಾಗಿ ಯಾವುದೇ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ. ನನ್ನ ಮಕ್ಕಳು ಬಂದುಬಿಟ್ಟು ಸ್ಕೂಲ್ಗೆ ರೆಡಿ ಆಗಿದ್ದಾರೆ. ಈ ರೀತಿ ಎಲ್ಲಾದರೂ ಹೊರಗಡೆ ಹೊಂಟಾಗ ಯಾವುದೇ ಕಾರಣಕ್ಕೂ ಅವ್ರು ಜಗಳ ಮಾಡಲ್ಲ. ಹಾಗೆ ಸ್ಕೂಲು ಕೂಡ ಅವ್ರು ಮಿಸ್ ಮಾಡೋದಿಲ್ಲ. ನನ್ನ ಮಗ ಬಂದುಬಿಟ್ಟು ಜಗಳ ಮಾಡ್ತಿದ್ದಾನೆ. ಏನಕ್ಕೆ ಅಂದರೆ ಅವನಿಗೆ ಸ್ವಲ್ಪ ಕೆಮ್ಮಾಗಿತ್ತು. ಅವರು ಮ್ಯಾಮ್ ಏನೋ ಮಾಸ್ಕ್ ಹಾಕ್ಕೊಂಡು ಬರಲೇಬೇಕು ಅಂತ ಹೇಳಿದ್ರಂತೆ. ಸೊ ಮಾಸ್ಕ್ ಇಲ್ಲದೆ ಇರೋ ಕಾರಣ ನಾನು ಮಾಸ್ಕ್ ಕೊಡಿಸಿದ್ರೆ ಮಾತ್ರ ಹೋಗ್ತೀನಿ ಅಂತ ಬಿಟ್ಟು ಜಗಳ ಮಾಡ್ತಿದ್ದಾರೆ. ಅವ್ರ ಪಪ್ಪ ಮಾಸ್ಕ್ ಎಲ್ಲ ಇವಾಗ ತುಂಬ ದಿನದಿಂದ ಸ್ಟಾಕ್ ಇರುತ್ತೆ, ತೊಗೊಂಡು ಬಂದು ವಾಶ್ ಮಾಡಿ ನಾಳೆಯಿಂದ ಯೂಸ್ ಮಾಡುವಂತ್ರಿ, ತಂದು ಕೊಡ್ತೀನಿ ಅಂತ ಅವ್ರ ಪಪ್ಪ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಮದುವೆಗೇನೋ ಫೈನಲಿ ಹೊರಟಿದ್ದೇವೆ. ಬಟ್ ನನ್ನ ಮಗ ಹೇಳಿರೋ ಮಾತು ತುಂಬಾ ಕಾಮಿಡಿ ಆಗಿತ್ತು. ಏನು ಹೇಳ್ದೆ ಅಂದರೆ, ಅವ್ನು ಮದುವೆಗೆ ಬರ್ತೀನಿ ಅಂತ ಹೇಳಿಲ್ಲ. ಸೊ ನೀವು ಮದುವೆಗೆ ಹೋಗಿ ಅಲ್ಲಿ ಏನೇನೆಲ್ಲ ಊಟ ಮಾಡಿರ್ತಾರೋ ಸೊ ಅದನ್ನೆಲ್ಲ ನೀವು ಮನೆಗೆ ಬಂದು ರೆಡಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು. ಪುಣ್ಯ ಸ್ನೇಹಿತರೆ, ಅವನು ಏನೇನು ಉಂಡು ಬಂದಿರ್ತೀರ ಅದನ್ನೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿಲ್ಲ. ಇಲ್ಲ ಅಂದರೆ ಮದುವೆ ಮನೆಯಲ್ಲಿ ಉಂಡು ಹೋದ ಕೊಂಡು ಹೋದ ಅಂತ ಒಂದು ಗಾದೆ ಮಾತಿದೆ ಅಲ್ವಾ, ಸೊ ಹಾಗಾಗ್ತಾಯಿತ್ತು ನಮ್ಮ ಪರಿಸ್ಥಿತಿ. ಮದುವೆ ಮನೆಗೆ ಹೋಗ್ಬಿಟ್ಟು ಉಂಡು ಗಿಂಡೆಲ್ಲ ಮತ್ತೆ ಒಂದು ಸ್ವಲ್ಪ ಪಾರ್ಸಲಲ್ಲಿ ತರಬೇಕಾಗಿತ್ತು ಗೊತ್ತಿಲ್ಲ. ಸೊ ಹಂಗೆ ಅವನ ಮಾತು ಆಗಿತ್ತು, ನನಗೆ ಊಟ ಏನೇನು ಮಾಡಿರ್ತೀರೋ ಸೊ ಅದನ್ನೆಲ್ಲ ನೀವು ಮನೆಗೆ ಬಂದುಬಿಟ್ಟು ರೆಡಿ ಮಾಡಿಕೊಡ್ಬೇಕು. ಅದಕ್ಕೆ ನಾನು ಹೇಳೇ ಬಂದಿದ್ದೆ, ಇಲ್ಲಪ್ಪ ನಾನು ಇವತ್ತು ಒಂದೊತ್ತಿದ್ದೀನಿ, ನಾನು ಏನೂ ಊಟ ಮಾಡಲ್ಲ, ಅದು ಏನಿದ್ರು ನಿಮ್ಮ ಪಪ್ಪನ ಕೇಳ್ಕೊ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಸೊ ಫೈನಲಿ ಸ್ನೇಹಿತರೆ, ನಾವು ಮದುವೆ ಒಂದು ಕಲ್ಯಾಣ ಮಂಟಪದ ಹತ್ರನೇ ಇದ್ದೀವಿ. ಇದು ಮನೆ ಹತ್ತಿರ ಇಲ್ಲ, ಕಲ್ಯಾಣ ಮಂಟಪದಲ್ಲಿ ಇಟ್ಕೊಂಡಿದ್ದಾರೆ. ಒಂದು ಚಿಕ್ಕ ಹಳ್ಳಿ, ಲಿಂಗದ ಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಹಳ್ಳಿ ಸ್ನೇಹಿತರೆ. ಇಂಥ ಒಂದು ಹಳ್ಳಿಯಲ್ಲೂ ಕೂಡ ಕಲ್ಯಾಣ ಮಂಟಪ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಯಾವುದೇ ಒಂದು ಸಿಟಿ ಲೆವೆಲ್ಗೆ ಕಡಿಮೆ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ಬಂದ ತಕ್ಷಣ ನಮ್ಮ ಮನೆಯವ್ರು ನನ್ನ ಕಲ್ಯಾಣ ಮಂಟಪದವರೆಗೂ ನನ್ನ ಜೊತೆ ಬರಲಿಲ್ಲ ಅವರು. ಸೊ ಹೊರಗಡೆನೇ ಹೋಗ್ಬಿಟ್ರು ಅವರು. ಅಂದರೆ ಮದುವೆ ಭಟ್ರನ್ನ ಅಡುಗೆ ಭಟ್ರನ್ನ ಮಾತಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೋದ್ರು. ಅಂದರೆ ನಮ್ಮ ಮದುವೆಗೆ ಅಡುಗೆ ಮಾಡಿರೋದು ಕೂಡ ಅವರೇ ಅಂತೆ. ಅವ್ರನ್ನ ಮಾತಾಡಿಸ್ಕೊಂಡು ಅವ್ರ ರಿಲೇಷನ್ಸ್ನೆಲ್ಲ ಮಾತಾಡಿಸ್ಕೊಳ್ತಾ ಅವ್ರು ನನ್ನ ಬಿಟ್ಟೇ ಬಿಟ್ಟರು. ನನಗೆ ಇಲ್ಲಿ ಒಬ್ಳಿಗೇನೆ ತುಂಬಾ ಬೇಜಾರು, ಇದೇನಪ್ಪ ನಾನು ಯಾಕಾದರೂ ಮದುವೆಗೆ ಬಂದನೋ ಏನೋ, ನಮ್ಮವ್ರಿಗಂತೂ ಒಬ್ಬರೂ ಕಾಣಿಸ್ತಾ ಇಲ್ಲ. ಓಕೆ, ಕುತ್ಕೊಂಡು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ. ಒಂದು ಸ್ಟೇಜ್ ಕೂಡ ರೆಡಿ ಆಗಿತ್ತು, ಇನ್ನು ಮದುಮಕ್ಕಳು ಕೂಡ ಬಂದಿಲ್ಲ. ಇನ್ನೇನು ಮಾಡೋಣ ಸುಮ್ಮನೆ ಕೂತ್ಕೊಂಡು ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಡು ನನಗೆ ಬೇಜಾರಾಗ್ತಾಯಿತ್ತು, ಯಾರು ಯಾರೂ ಕಾಣಿಸ್ತಾ ಇಲ್ಲ. ನಮ್ಮ ಮನೆಯವರು ಫೈನಲಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಂಟ್ರಿ ಕೊಡ್ತಾಯಿದ್ರು. ಹಾಗೆ ಇದು ಎರಡು ಜೋಡಿ ಮದುವೆ ಇದೆ ಸ್ನೇಹಿತರೆ. ಸೊ ಒಂದು ಸಾರಿ ಅವರಿಗೆ ಹ್ಯಾಪಿ ಮ್ಯಾರೇಡ್ ಲೈಫ್ ಹೇಳ್ಬಿಡೋಣ. ಅವರ ಒಂದು ಲೈಫು ನೂರಾರು ಕಾಲ ಹೀಗೆ ಖುಷಿ ಖುಷಿಯಾಗಿ, ಇವತ್ತೇನು ಖುಷಿ ಕಾಣ್ತಾರೋ ಅದೇ ಖುಷಿ ಅವರಿಗೆ ಶಾಶ್ವತವಾಗಿರಲಿ ಅಂತ ಹೇಳ್ಬಿಟ್ಟು ಫೈನಲಿ ನನ್ನ ಫೇವ್ರೇಟ್ ಅತ್ತೆ ಸಿಕ್ಕರು. ಅತ್ತೆ ಆಗ್ತಾರೆ, ಬಟ್ ನನ್ನ ಸಿಸ್ಟರ್ ಅಂತ ಕರಿತೀನಿ.
ಹಾಗೆ ಸ್ನೇಹಿತರೆ, ನಾನೊಂದು ಸ್ಕೂಟಿ ಓಡಿಸ್ತೀನಲ್ವ, ಸೊ ಆ ಸ್ಕೂಟಿ ಓನರ್ ಬಂದುಬಿಟ್ಟು ಇವರೇನೆ. ಸೊ ಸ್ಕೂಟಿ ನಂದಲ್ಲ, ಈ ಅಕ್ಕನ ಸ್ಕೂಟಿ ಅದು. ಅವ್ರ ಹತ್ರ ಎರಡು ಸ್ಕೂಟಿ ಇರೋದಕ್ಕೆ ನನಗೆ ಅಂತ ಹೇಳ್ಬಿಟ್ಟು ಒಂದು ಸ್ಕೂಟಿ ಕೊಟ್ಟರು. ಅದಕ್ಕೂ ನಾವು ಏನೋ ಅಮೌಂಟ್ ಕೊಟ್ಟಿಲ್ಲ, ಅವ್ರು ಕೇಳೂ ಇಲ್ಲ ಸ್ನೇಹಿತರೆ. ಸೊ ಫೈನಲಿ ಮದುಮಕ್ಕಳಿಗೆಲ್ಲ ಮುಯ್ ಮಾಡಿಬಿಟ್ಟು ಊಟ ಮುಗಿಸ್ಕೊಂಡು ಸ್ವಲ್ಪ ಎಲಡಿಕೆ ಹಾಕ್ಕೊಂಡಿದ್ದೀನಿ. ನನಗೆ ಸ್ವೀಟ್ ಊಟ ಮಾಡಿದ್ರೆ ಎಲಡಿಕೆ ಹಾಕ್ಕೊಳ್ಳೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಎಲಡಿಕೆ ಹಾಕ್ಕೊಂಡು ಹಾಗೆ ಹೇಳಿದ್ನಲ್ವ ಸ್ನೇಹಿತರೆ, ಬೆಳಗ್ಗೆ ಊರಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಊರಿಗೆ ಬಂದು ರೀಸೆಂಟಾಗಿ ಹೊಳೆ ನೀರನ್ನು ಬಿಟ್ಟಿದ್ರು. ಅಂದರೆ ನಮ್ಮ ಹೊಲದ ಹತ್ರನೇ ಚಾನಲ್ ಇರೋದ್ರಿಂದ ಅಲ್ಲಿಂದ ಹಿಡಿದ್ಬಿಟ್ಟು ಕೃಷಿ ಹೊಂಡಕ್ಕೆ ನೀರನ್ನು ಸ್ಟಾಕ್ ಮಾಡ್ಕೊಂಡಿದ್ದಾರೆ. ಇನ್ನು ಬೇಸಿಗೆ ಕಾಲ ಸ್ಟಾರ್ಟ್ ಆದರೆ ನೀರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ಅಡಿಕೆಗೆ ಏನಾದರೂ ರೋಗ ಬಂದರೆ ಅಥವಾ ಏನಾದರೂ ಸಮಸ್ಯೆ ಆಗಿಬಿಟ್ಟು ಅಡಿಕೆ ಗಿಡ ಏನಾದರೂ ತೆಗೆಯೋ ಒಂದು ಸಂದರ್ಭ ಬಂದಾಗ ಈ ರೀತಿ ಸಸಿ ಇದ್ದರೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಸುತ್ತ ಎಲ್ಲ ಕಟ್ಬಿಟ್ಟು ಒಂದು ನೆರಕೆ ಥರ ಎಲ್ಲ ಮಾಡಿ ಅದನ್ನು ಸೇಫಾಗಿ ಅಡಿಕೆ ಸಸಿಗಳನ್ನ ಕಾಯ್ತಾ ಇದ್ದಾರೆ. ಹಾಗೆ ನಮ್ಮ ಅತ್ತೆ ಬಂದುಬಿಟ್ಟು ಕಾಳು ಕಡಿ ಎಲ್ಲ ಒಣಗಿಸ್ಬಿಟ್ಟು ಹೋಗಿದ್ದಾರೆ. ಇದು ಬಂದುಬಿಟ್ಟು ಅವರೇ ಬಳ್ಳಿ, ತುಂಬ ಚೆನ್ನಾಗಿರುತ್ತೆ ಅವರೆಕಾಯಿ ಪಲ್ಯ ಆ ಥರದ್ದೆಲ್ಲ. ಸೊ ಇಲ್ಲೇ ಮನೆ ಹತ್ರನೂ ಕೂಡ ಹಾಕ್ಕೊಂಡಿದ್ದಾರೆ, ಹಾಗೆ ಜಮೀನಲ್ಲೂ ಕೂಡ ಅವರೇ ಬಳ್ಳಿ ಅದೆಲ್ಲ ಹಾಕ್ಕೊಂಡಿದ್ದಾರೆ. ಸೊ ಒಂದು ಶೋಕೇಶ್ ಸಸಿ ಇತ್ತು, ಸೊ ಇದನ್ನು ತೊಗೊಂಡು ಬರ್ಬೇಕಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ, ಬಟ್ ನಾನು ಮರ್ತೇ ಬಂದುಬಿಟ್ಟೆ. ಇನ್ನು ದನಕರುಗಳು ಬಂದುಬಿಟ್ಟು ಆರಾಮಿದೆ. ಅಂದರೆ ಹಸು ಇಲ್ಲ ಸ್ನೇಹಿತರೆ, ದನಗಳು ಮಾತ್ರ ಇರೋದು. ಹಸು ಬಂದುಬಿಟ್ಟು ಅತ್ತೆ ಹೊಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ದನಗಳಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಹುಲ್ಲನ್ನು ಕೊಯ್ದುಬಿಟ್ಟು ದನಕರುಗಳನ್ನ ಹೊಡ್ಕೊಂಡು ಹೋಗಿದ್ದಾರೆ. ಇನ್ನು ಮಾವ ಬಂದುಬಿಟ್ಟು ಇಲ್ಲೇ ಎಲ್ಲೋ ಹೋಗಿರಬೇಕು. ಬಟ್ ನಾವು ಬಂದಾಗ ಮನೆಯಲ್ಲಿ ಯಾರೂ ಇರಲಿಲ್ಲ, ಬೀಗನೂ ಕೂಡ ಇರಲಿಲ್ಲ, ನಮ್ಮ ಟೋನಿನೂ ಇರಲಿಲ್ಲ ಸ್ನೇಹಿತರೆ, ಎಲ್ಲೋ ಹೋಗಿತ್ತು. ಬಟ್ ಬೈಕ್ ಸೌಂಡ್ ಆದ ತಕ್ಷಣ ಹೆಂಗೆ ಓಡ್ ಬಂತು ಅಂದರೆ ನನ್ನ ಮಗನಿಗಂತೂ ತುಂಬಾ ಫೇವ್ರೇಟು. ಹಾಗೆ ಇವತ್ತು ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೆ ಗೊತ್ತಾಗಿತ್ತಲ್ವ. ಸೊ ಅವ್ನು ಫಸ್ಟ್ ಕೇಳಿದ್ದು ಅಜ್ಜಿ ತಾತ ಹೇಗಿರ್ತಾರೆ ನೋಡ್ಕೊಂಡು ಬನ್ನಿ ಅಂತಲ್ಲ, ನನ್ನ ಟೋನಿ ಏನು ಮಾಡ್ತಿದ್ದೆ ನೋಡ್ಕೊಂಡು ಬನ್ನಿ, ಹೇಗಿದೆ ನೋಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಅವನಿಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದು. ಅವ್ನ ಟೋನಿನ ಅವ್ನು ನೋಡಲಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವ್ರು ಹಿಂದೆ ಹಿಂದೆನೇ ಓಡಾಡ್ತಾ ಇದೆ, ಏನಾದರೂ ನನಗೆ ಹಾಕ್ತಾರೇನೋ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ನಾವೇನೂ ತೊಗೊಂಡು ಬಂದಿಲ್ಲ. ಬರುವಾಗಾದರೆ ಬ್ರೆಡ್ಡು ಆ ಥರದ್ದೆಲ್ಲ ತೊಗೊಂಡು ಬರ್ತಾಯಿದ್ವಿ. ನನ್ನ ಮಗ ಚೆನ್ನಾಗಿ ಟೋನಿನ ಮೇಯಿಸ್ತಾ ಇದ್ದ. ಬಟ್ ಇವತ್ತು ನಾವು ಬರುವಾಗ ಏನೂ ತೊಗೊಂಡು ಬಂದಿಲ್ಲ. ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಚೀಲದಲ್ಲಿ ಒಂದು ಸ್ವಲ್ಪ ಗ್ಯಾರೇಜಲ್ಲಿ ಸಿಕ್ಕಿರ್ತಕ್ಕಂಥ ಕಬ್ಬಣದ ಐಟಮ್ಸ್ಗಳಿತ್ತು, ಅದನ್ನು ತೊಗೊಂಡು ಬಂದಿದ್ದಾರೆ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೆಗಿತಾ ಇದ್ರು. ಅದನ್ನೇ ಟೋನಿ ನೋಡ್ತಾ ಇದ್ದ. ನೆಕ್ಸ್ಟು ಸ್ನೇಹಿತರೆ, ನಾನು ನಮ್ಮ ಚಿಕ್ಕಮ್ಮ ಮನೇಲಿ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಹೇಗಿದ್ರು ಊರಿಗೆ ಹೋಗೋದಲ್ವಾ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಟ್ರಾ ಡ್ರೆಸ್ ತೊಗೊಂಡು ಬಂದಿದ್ದೆ. ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ನನ್ನ ನಾದಿನಿ ಟೀ ಮಾಡಿದರು. ಸೊ ಟೀ ಅಂತೂ ಸಖತ್ತಾಗಿತ್ತು. ಟೀ ಕುಡಿದ್ಬಿಟ್ಟು ನಾನು ಹೊಲಕ್ಕೆ ಹೊರಟಿದ್ದೀನಿ. ಸೊ ಏನಕ್ಕೆ ಅಂತಂದರೆ ಹೊಲದಲ್ಲಿ ತಗರಿಕಾಯಿ ಇತ್ತು. ಸೊ ತಗರಿಕಾಯಿ ಹರ್ಕೊಂಡು ಬರೋಣ, ನನ್ನ ಮಗನಿಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ತಗರಿಕಾಯಿ ಹರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹಾಗೆ ಇವಾಗ ಒಂದು ಪೀಕ್ ತೆಗ್ದಿದ್ದಾರೆ, ಅಂದರೆ ಮುಸ್ಕಿ ಅಂತ ಏನು ಕರಿತೀವಿ, ಸೊ ಜೋಳ ಅದನ್ನು ತೆಗ್ದಿದ್ದಾರೆ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಊಟದ ಜೋಳ ಅದನ್ನು ಹಾಕ್ಕೊಂಡಿದ್ದಾರೆ. ಸೊ ಇನ್ನೊಂದು ಏನು ಹಾಕಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಹೊಲದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಸ್ನೇಹಿತರೆ ನನಗೆ. ಬಟ್ ಹೋದಾಗ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತೀನಿ. ಆದಷ್ಟು ನಮ್ಮ ಅತ್ತೆ ನನ್ನನ್ನು ಹೊಲದ ಕೆಲಸಕ್ಕೆ ಕರೆಯಲ್ಲ, ಆದಷ್ಟು ನೀನು ಮನೆಯಲ್ಲೇ ಮಾಡ್ಕೊಂಡಿರು ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ತುಂಬ ಹೊಲದಲ್ಲಿ ಕೆಲಸ ಮಾಡ್ತಾರೆ. ನನ್ನ ಕಡೆಯಿಂದ ನಿಜವಾಗ್ಲೂ ಆಗಲ್ಲ ಸ್ನೇಹಿತರೆ, ನಮ್ಮ ಅತ್ತೆ ಕಾಲು ಭಾಗದಷ್ಟು ನಾನು ಕೆಲಸ ಮಾಡಲ್ಲ. ಬಟ್ ಇವತ್ತೂ ಕೂಡ ನನ್ನ ಮಾವನ ಹತ್ರ ಬೈಸ್ಕೊಂಡೆ ಜಮೀನಿಗೆ ಬಂದಿದ್ದು. ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡ್ತಾ ಕೂರೋಕ್ಕಿಂತ ಹೊಲಕ್ಕೆ ಹೋಗಿ ಒಂದು ಸ್ವಲ್ಪ ಅವರೆಕಾಯಿ ಹರ್ಕೊಂಡಿದ್ರೆ, ತಗರಿಕಾಯಿ ಹರ್ಕೊಂಡಿದ್ರೆ ಮಕ್ಳಿಗೆ ತಿನ್ನೋಕ್ಕಾಗ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಬೈದರು. ಸೊ ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಜೊತೆ ಬೈಸ್ಕೊಂಡು ನಾನು ಜಮೀನಿಗೆ ಬಂದಿರೋದು. ನಮಗೆ ಸಮ್ ಟೈಮ್ ಅದು ಐಡಿಯಾನೇ ಬರಲ್ಲ, ನಾವು ಮನೆಗಿದ್ದಾಗ ಅಂದ್ಕೊಳ್ತೀವಿ ಸೊ ಹೋಗಬೇಕು, ಮಾಡಬೇಕು, ತಗೊಬರಬೇಕು ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಪಕ್ಕದಲ್ಲಿ ಮಾತಾಡ್ತಾ ಕೂತ್ನಲ್ವ, ಸೊ ನಾನು ಮರ್ತೇ ಹೋದೆ. ಬಂದ ತಕ್ಷಣ ಮಾವ ಬೈದರು. ಸೊ ನಮ್ಮ ಮನೆಯವರು ಹೋಗ್ಬಿಟ್ಟು ಕರ್ಕೊಂಡು ಬಂದರು, ಮಾವ ಎಲ್ಲಿದ್ರೋ ಗೊತ್ತಿಲ್ಲ, ಅಲ್ಲಿಂದ ಕರ್ಕೊಂಡು ಬಂದಿದ್ದಾರೆ. ನಾನು ಇನ್ನೇನು ಹೊರಡೋದು ಅಂತ ಹೇಳ್ಬಿಟ್ಟು ನಾನು ಜಮೀನಿನ ಕಡೆ ಅಷ್ಟು ಗಮನ ಕೊಡಲಿಲ್ಲ. ಇನ್ನೂ ಟೈಮ್ ಇತ್ತಲ್ವ, ಸೊ ಹೋಗ್ಬಿಟ್ಟು ಹರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದೆ. ಬಂದವಾಗ ನನಗೆ ಸ್ವಲ್ಪ ಭಯ ಸ್ನೇಹಿತರೆ, ಆ ಕಡೆ ಈ ಕಡೆ. ಯಾಕೆಂದರೆ ನಮ್ಮ ಮನೆಯವ್ರು ಸುಮಾರು ಟೈಮ್ ಹೊಲಗಳಿಗೆ ಬಂದಾಗ ಹಾವು ಹೋಗೋದೆಲ್ಲ ವೀಡಿಯೋ ಮಾಡಿಬಿಟ್ಟು ನನಗೆ ತೋರಿಸ್ತಿರ್ತಾರೆ. ನನಗೆ ಹಾವು ನೋಡೋದಕ್ಕೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವ್ರು ವೀಡಿಯೋ ಮಾಡ್ಕೊಂಡು ಬಂದು ನಂಗೆ ತೋರಿಸ್ತಿರ್ತಾರೆ. ನನಗೆ ಇವತ್ತು ಮೈಂಡಲ್ಲೆಲ್ಲ ಅದೇ. ಸೊ ಎಲ್ಲಾದರೂ ಒಂದು ಸ್ವಲ್ಪ ಸರ್ರ ಅಂದರೆ ನಾನು ತಿರ್ಗಾ ನೋಡ್ಬಿಡ್ತಾಯಿದ್ದೆ, ಎಲ್ಲ ಹಾವು ಬಂತೋ ಏನೋ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ತಗರಿಕಾಯಿ ಒಂದು ಹರ್ಕೊಂಡೆ ಸ್ನೇಹಿತರೆ, ಅವರೆಕಾಯಿ ಮತ್ತು ನನ್ನ ಫೇವ್ರೇಟ್ ಚಪ್ರ ಹಣ್ಣು ಕೂಡ ಬೆಳೆದಿತ್ತು, ಅದು ಕೂಡ ನನಗೆ ಹರಿಯೋಕ್ಕಾಗಲಿಲ್ಲ. ಸೊ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ತಗರಿಕಾಯಿ ಹರ್ಕೊಂಡು ನೆಕ್ಸ್ಟು ಸ್ನೇಹಿತರೆ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಆನ್ the way ನಮ್ಮ ಚಿಕ್ಕಪ್ಪ ಅಂತ ಹೇಳಿದ್ವಲ್ಲ, ನಮ್ಮ ಚಿಕ್ಕಮ್ಮ ಅಂತ ಹೇಳಿದ್ವಲ್ವ, ಅವ್ರ ತೋಟಕ್ಕೆ ಹೋಗುವಂತ ಬಂದೆ ನಾನು. ಇದು ರೇಷ್ಮೆ ಮನೆ ಅವ್ರದ್ದು, ಬಟ್ ಇವಾಗ ರೇಷ್ಮೆ ಏನು ಮಾಡ್ತಾಯಿಲ್ಲ. ಬಟ್ ಇಲ್ಲಿ ಕೋಳಿ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ, ಒಂದು 100 ಕೋಳಿನ ಸಾಕೊಂಡಿದ್ದಾರೆ. ಇಲ್ಲಿಗೆ ನಾವು ಬಂದಿದ್ದು ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇಲ್ಲಿ ತೋಟ ಇದೆ, ತೆಂಗಿನ ತೋಟ. ಸೊ ಒಂದೆರಡು ಎಳ್ನೀರು ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಇನ್ನೊಬ್ರಿಗೂ ಕೂಡ ನಾವು ವೇಟ್ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಇಲ್ಲೇ ಎಳ್ನೀರು ಕುಡಿದು ಹೋಗೋಣ ಅಂತ ಹೇಳ್ಬಿಟ್ಟು, ಬಟ್ ನಮಗೆ ಎಳ್ನೀರು ಸಿಗಲಿಲ್ಲ, ಅದ್ರ ಬದಲು ನಾಟಿ ಮೊಟ್ಟೆ ಸಿಕ್ತು ಸ್ನೇಹಿತರೆ. ಸೊ ಒಂದು 4 ಮೊಟ್ಟೆ ತೊಗೊಂಡ್ಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗನ್ನು ನಾನು ಇಲ್ಲಿಗೇನೂ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.